C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಆರರವರೆಗೆ ಕಲಬುರಗಿಯಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ. ಜನವರಿ ನಾಲ್ಕರಂದು ಜಾಗೃತಿ ಜಾದು ಕಾರ್ಯಕ್ರಮ ಆಯೋಜನೆ ರೇವಣಸಿದ್ದಪ್ಪ ಜಲಾದಿ. ಎಸ್ ಪಿ ಫ್ಯಾಷನ್ ಮತ್ತು ಮಾಡೆಲಿಂಗ್ ಹಬ್ ಬೀದರ್ ವತಿಯಿಂದ ಜರುಗಿದ ಫ್ಯಾಷನ್ ಶೋ. ಬೀದರ್ ಕಲಬುರಗಿಯಿಂದ ಮಾಡೆಲಿಂಗ್ನಲ್ಲಿ ಯುವಕ ಯುವತಿಯರು ಭಾಗಿ ರಂಜನಾ ಪಾಟೀಲ್. ಜನವರಿ ಎರಡರಂದು ಆಕ್ಸಿಲೈಫ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಲೋಕಾರ್ಪಣೆ ಸಮಾರಂಭ ಡಾಕ್ಟರ್ ಪ್ರಿಯಾ. ಬೀದರ್ನ ಯುವ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಬೀದರ್ನಲ್ಲಿ ಸಿಬಿಐ ತನಿಖೆಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಆರರವರೆಗೆ ಕಲಬುರಗಿಯ ಬೀರಳ್ಳಿ ಕ್ರಾಸ್ ಹತ್ತಿರ ನಡೆಯುವ ಭಾರತೀಯ ಸಂಸ್ಕೃತಿ ಉತ್ಸವದ ಪ್ರಚಾರಾರ್ಥವಾಗಿ ಜನವರಿ ನಾಲ್ಕರಂದು ಸಾಯಂಕಾಲ ನಾಲ್ಕು ಮೂವತ್ತು ಗಂಟೆಗೆ ನಗರದ ಜಿಲ್ಲಾ ಮಂದಿರದಲ್ಲಿ ಖ್ಯಾತ ಜಾದೂಗರಾದ ಕುದ್ರೋಳಿ ಗಣೇಶ್ ಅವರಿಂದ ಜಾಗೃತಿ ಜಾದು ಕಾರ್ಯಕ್ರಮ ಮತ್ತು ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿವೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ವಿಕಾಸ್ ಅಕಾಡೆಮಿ ಜಿಲ್ಲಾ ಸಂಚಾಲಕ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ ಅವರು, ಅಂದು ಜಾದು ಕಾರ್ಯಕ್ರಮ ಗುರುನಾನಕ್ ದೇವ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಬಲ್ಬೀರ್ ಸಿಂಗ್ ಉದ್ಘಾಟನೆ ಮಾಡಿದ್ದಾರೆ. ಅಧ್ಯಕ್ಷತೆಯನ್ನು ಕರ್ನಲ್ ಶರಣಪ್ಪ ಸೆಕೆಂಡ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜ್ಞಾನಸುಧಾ ಶಾಲೆ ನಿರ್ದೇಶಕ ಮುನೀಶ್ ಲಾಖ, ಕರಾಶಿ ಸಂಸ್ಥೆಯ ಕಾರ್ಯದರ್ಶಿ ಸತೀಶ್ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದಾರೆ ಎಂದರು.
ಇನ್ನೊಂದು ಬ್ಯಾಚ್ ಈಗಾಗಲೇ ಏನಪ್ಪ ಅಂದ್ರೆ ನಮ್ಮದು ದೇವದುರ್ಗದಲ್ಲಿ ನಡೀತಾ ಇದೆ. ಅಲ್ಲಿ ಒಂದು ಸುಮಾರು ಐವತ್ತು ಯುವಕರಿದ್ದಾರೆ. ಸೊ ಅಲ್ಲಿ ಮೊನ್ನೆ ಆಯ್ಕೆಯಾದಂಥ ಸುಮಾರು ಆ ದೇವದುರ್ಗ ತಾಲೂಕಿನ ಐದು ಜನರಿಗೆ ಏನಪ್ಪ ಅಂದ್ರೆ ಭಾಳ ಭವ್ಯವಾದಂಥ ಮೆರವಣಿಗೆ ಮಾಡಿ ಅವರಿಗೆಲ್ಲ ಭಾಳ ಸ್ವಾಗತ ಪಡೆದರು. ಆ ಭಾಗದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಸೇನೆಯಲ್ಲಿ ಸೇವೆ ಸಲ್ಲಿಸಿದಂಥ ಅನೇಕ ನಿವೃತ್ತ ಜನರು ಕೂಡ ಆ ಭಾಗ ಭಾಗವಹಿಸಿದರು. ಒಂದು ವಾತಾವರಣ ಮಾಡ್ತಾಯಿದ್ದೀವಿ. ಅಂದ್ರೆ ನಾವು ಮಕ್ಕಳಿಗೆ ಏನಂತಂದರೆ ನಮ್ಮಲ್ಲಿ ಇನ್ನೂ ಸೇನಾ ಅಂದ ತಕ್ಷಣ ಯಾರು ಕಳ್ಸೋಕೆ ಮುಂದಾಗ್ತಾ ಇಲ್ಲ. ಈ ಈ ಮಾನಸಿಕತೆಗೆ ಇದ್ದೀವಿ ನಾವು, ಇನ್ನು ಇದು ಹೋಗ್ಬೇಕಿದು. ಸೊ ಅದಕ್ಕೊಂದು ವಿಶೇಷ ಪ್ರಯತ್ನ ಆದರಣೀಯ ಕರ್ನಲ್ ಅವರು ಮಾಡ್ತಾ ಇದ್ದಾರೆ. ನಮ್ಗೆ ಭಾಳ ಹೆಮ್ಮೆ ಇದೆ. ಹಾಗಾಗಿ ಸೇನೆ ಅಂದರೆ ಇದು ಒಂದು ದೇಶ ದೇಶ ಸೇವೆ ಮಾಡೋದು ಒಂದು ಮೊದಲನೇ ಆದ್ಯತೆ ಯುವಕರ ಬಳಿ ಬರಬೇಕು. ಆ ಥರದ ಒಂದು ಪ್ರಯತ್ನ ನಮ್ಮದಾಗಿದೆ.
ಈಗ ದೇವದುರ್ಗದಲ್ಲಿ ಯಾರು ಕೊಡ್ಲತ್ತಾರ ಟ್ರೈನಿಂಗ್?
ಅಲ್ಲಿ ನಮ್ಮ ಪಂಪಣ್ಣ ಅಂತೇಳಿ ರಿಟೈರ್ಡು ಅದೇ ಮಿಲ್ಟ್ರಿಯಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವ್ರು. ನಮ್ಮದು ಕೋರ್ಡಿನೇಟರ್ ಇದ್ದಾರೆ ಪ್ರೊಫೆಸರು ಸುಭಾಷ್ ಪಾಟೀಲ್ ಅಂತೇಳಿ, ಅವ್ರ ನೇತೃತ್ವದಲ್ಲಿ ಭಾಳ ಅಲ್ಲಿನೆಲ್ಲ ಊರಿನ ಜನ ಭಾಳ ಒಳ್ಳೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ ಅಲ್ಲೆಲ್ಲ.
ಗೊತ್ತಿರ್ಬೋದು, ಕಳೆದ ನಾಲ್ಕು ವರ್ಷಗಳಿಂದ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಆ ಒಂದು arm forces, central armed police forces ಮತ್ತು ಪ್ಯಾರಾಮಿಲಿಟರಿ ಫೋರ್ಸಸ್ಗೋಸ್ಕರ ಅನೇಕ ರೀತಿಯ ತರಬೇತಿ.
ಫ್ಯಾಷನ್ ಶೋ ಮತ್ತು ಮಾಡೆಲಿಂಗ್ ಎಂಬುದು ಮಹಿಳೆಯರು, ಮಕ್ಕಳು ಮತ್ತು ಯುವಕ ಯುವತಿಯರಿಗೆ ಉತ್ತಮ ವೇದಿಕೆಯಾಗಿದೆ. ಇದರಿಂದ ವ್ಯಕ್ತಿತ್ವ ವಿಕಾಸದ ಜೊತೆಗೆ ಸಾಧನೆ ಮಾಡಬೇಕೆಂಬ ಉತ್ಸಾಹ ಬದುಕಿನಲ್ಲಿ ಮೂಡುತ್ತದೆ ಎಂದು ಶೋ ನಿರ್ದೇಶಕಿ ಶ್ರೀಮತಿ ರಂಜನಾ ಪಾಟೀಲ್ ತಿಳಿಸಿದರು. ನಗರದ ಗುಂಪು ರಸ್ತೆಯಲ್ಲಿರುವ ಎನ್ಎಸ್ ಮುಸ್ಲಿಂ ಫಂಕ್ಷನ್ ಹಾಲ್ನಲ್ಲಿ ಎಸ್ಪಿ ಫ್ಯಾಷನ್ ಮತ್ತು ಮಾಡೆಲಿಂಗ್ ಹಬ್ ಬೀದರ್ ವತಿಯಿಂದ ರವಿವಾರ ಜರುಗಿದ ಐಕಾನ್ ಆಫ್ ಡೆಕ್ಕನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶೋ ನಡೆಸಿದ ಬಳಿಕ ವಿಜೇತರ ಹೆಸರು ಘೋಷಣೆ ಮಾಡಿ ಮಾತನಾಡಿದರು. ಮಕ್ಕಳ ಶೋ ವಿಭಾಗದಲ್ಲಿ ಖುಷಿ ರೆಡ್ಡಿ ಪ್ರಥಮ, ಆದ್ಯ ದ್ವಿತೀಯ, ಅನನ್ಯ ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಹುಡುಗರ ಶೋ ವಿಭಾಗದಲ್ಲಿ ಸಿದ್ಧಾಂತ್ ಪ್ರಥಮ, ಆರುಷ್ ದ್ವಿತೀಯ, ಆಯುಷ್ ತೃತೀಯ ಸ್ಥಾನ ಪಡೆದರು ಎಂದು ಪಾಟೀಲ್ ಮಾಹಿತಿ ನೀಡಿದರು.
रंजना पाटिल और एस पी फैशन शो की डायरेक्टर हूँ मैं। हमारे पास सब बच्चे पार्टिसिपेट करे, लास्ट ईयर भी करे और ये ईयर भी करे हैं। और कलबुर्गी बसव कल्याण से ही बाहर से आके बच्चे हमारे पास पार्टिसिपेट कर रहे हैं और ये ईयर भी नए नए बच्चे सब आके पार्टिसिपेट कर रहे हैं। और हमारे गेस्ट है अब्बू अब्बू हलसत सर है और डॉक्टर दिव्या मैम है और रूपा पाटिल मैम है, ये सब हमारे गेस्ट है। हाँ सर, हमारे sir forty five student forty हाँ सर, टू इयर्स है sir, two thousand twenty three में और टू थाउजेंड ट्वेंटी फोर में। हाँ सर, मैं सेवन ईयर से मैं इसमें ये कर रही हूँ, वर्क कर रही हूँ। हमारे साथ है अब्बू सर है और उसके साथ ये करके कर रही हूँ मैं। और नेक्स्ट हमें ऐसा ही बाहर भी कर रहे हैं। हमारे टीम के वर्क सब बेंगलोर है और हैदराबाद, मुंबई, पुणे से सबसे है। वो हमारे तरफ बीदर में भी करो तुम बोल के, इसलिए मुझे वो सजेस्ट करे थे, इसलिए मैं इधर कर रही हूँ। हाँ सर, अच्छे से रेस्पॉन्स है सर। लास्ट ईयर भी करी मैं, नाइन्टी फाइव बच्चे पार्टिसिपेट करे थे हमारे पास।
इससे क्या मोटिवेशनल मिलता है मैडम?
हाँ सर, हाँ सर, संदेश वही बच्चों को अच्छा करना, इसलिए आगे जाना।
क्या मोटिवेशन संदेश क्या देना चाहिए?
हमारे बीदर में करे बोल के, इसलिए बाहर भी करना बोल के मैं मेरा एक ये है, इसलिए बच्चों को बच्चों को यही हमारे बीदर में क्या मॉडलिंग इंडस्ट्री नहीं है अभी, इसलिए ग्रूमिंग क्लास के लिए हम सबको बाहर से बुला रहे हैं। और इधर ही टू डेज़ का प्रोग्राम था, कल भी करें और आज भी करें, इसलिए बच्चों को सब थोड़ा एक्सपीरियंस हो गया। अभी आगे भी करना चाहते हैं वो, बाहर भी करना चाहते हैं वो, हैदराबाद, मुंबई, पुणे बाहर भी करने चाह रहे हैं। और ऑलरेडी हमारे बच्चे बाहर भी कर रहे हैं अभी, एक दो दो तीन बच्चे कर रहे हैं अभी सर, पार्टिसिपेट कर दिए अभी। कर।
आज आप जानते हैं एसपी फैशन वीक की तरफ से सीज़न टू चल रहा था। बहुत ही अच्छे से अरेंजमेंट हुआ है। बहुत सारे किड्स हैं, लेडीज़ हैं, बॉयज़ हैं और वुमेंस हैं जिन्होंने पार्टिसिपेट किया और दो दिन की इनकी ट्रेनिंग रही। इन ट्रेनिंग में लोगों ने बहुत अच्छे से सीखा। तो एक एसपी फैशन रंजना आप लोगों को प्लेटफॉर्म दे रही है अपनी अंदर की एबिलिटी को बाहर निकालने के लिए, तो उसका साथ दीजिए। नेक्स्ट सीज़न थ्री के लिए रेडी हो जाइए। बेस्ट शो था। अ, अबू सर जज थे यहाँ पर, तो thank you Abu sir जो केरला से, I think Tamil Nadu Tamil Nadu से सर ने यहाँ पर आके हम लोगों को मोटिवेट किया है। और जितने भी यहाँ पर आप लोग देखे होंगे जो वॉक किए हैं, ये सारा कोरियोग्राफी सर के ही थ्रू हुआ है। तो thank you sir and thank you Ranjana, thank you Bidar.
हाँ, फीमेल फीमेल्स के बारे में। ओके, मैं अ, मेरा इंट्रोडक्शन देना है क्या? नहीं, डायरेक्ट बोलना है। ओके, मैं वुमेन पावर, वुमेन एम्पावरमेंट के लिए वर्क कर रही हूँ। तो यहाँ पर जब एसपी फैशन वीक में वुमेंस के लिए ज़्यादा अपॉर्चुनिटीज़ दिखी, तो मैं चाहती हूँ कि जितनी भी लेडीज़ हैं जो अपना अ, जो भी टैलेंट है दिखाना चाहती हूँ, वो उनके लिए यहाँ पर एक स्टेज है, तो ज्वाइन कीजिए, एंजॉय कीजिए और आगे बढ़िए। Thank you sir. Bidar एक बहुत अच्छी स्टेट है, सॉरी, सिटी है, हाँ, district, I think district. Okay sir, ये मेरा फोर्थ यहाँ पर विज़िट हुआ है। लास्ट टाइम मैंने सेमिनार भी किया था। अ, बीदर के लोग बहुत पेशेंसली बैठकर सारा शो देखते हैं और बच्चों को साथ लाकर उनको ट्रेनिंग दिलवाते हैं। ये बहुत अच्छी बात है। और जब लेडीज़ आती हैं तो फैमिलीज़ भी उनका सपोर्ट करती है। आप देखे होंगे, जो विनर है उनकी फैमिली भी साथ में आई है। तो ये बहुत अच्छा लगता है कि यहाँ के लोग सपोर्टिव है, हर टैलेंट को सपोर्ट करते हैं। मेरा नाम फरहीन बेगम है, मैं गुलबर्गा से हूँ। मैं Missus South India Karnataka two thousand twenty four हूँ। Thank you.
This event and making it a grand success take a lot of guts, and being a woman supporting his family or her family as well as uh, you know taking care of this complete event was a huge task. And I also want to thank Mister Uh, Abu Al Arshad. He has been a wonderful jury, and uh, yeah, thank you very much for this opportunity.
Naubad ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಉತ್ತಮ ಚಿಕಿತ್ಸೆ ನೀಡಲು ಎಸ್ ಬಿ ಪಾಟೀಲ್ ಡೆಂಟಲ್ ಆಸ್ಪತ್ರೆ ಎದುರುಗಡೆ ನೌಬಾದ್ನಲ್ಲಿ ನೂತನ ನಿರ್ಮಿಸಿದ್ದ ಆಕ್ಸಿಲೈಫ್ ಆಸ್ಪತ್ರೆ ಜನವರಿ ಎರಡರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಂದ ಲೋಕಾರ್ಪಣೆಗೊಳ್ಳಲಿದೆ ಎಂದು ಆಸ್ಪತ್ರೆ ವ್ಯವಸ್ಥಾಪಕ ಟ್ರಸ್ಟಿಗಳಾದ ಡಾಕ್ಟರ್ ಪ್ರಿಯಾ ಮೋದಿ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಇಲ್ಲಿ ಎಲ್ಲಾ ರೀತಿಯ ಮಲ್ಟಿಸ್ಪೆಷಾಲಿಟಿ ಸೌಲಭ್ಯಗಳು ಲಭ್ಯವಿರಲಿವೆ. ಆಂಬುಲೆನ್ಸ್ ವ್ಯವಸ್ಥೆ, ತುರ್ತು ಚಿಕಿತ್ಸೆ ಘಟಕ ಇರಲಿದೆ. ಐವತ್ತು ಹಾಸಿಗೆಯ ಆಸ್ಪತ್ರೆಯಲ್ಲಿ ಸುಮಾರು ಮೂವತ್ತೈದರಿಂದ ಐವತ್ತು ಜನ ಸಿಬ್ಬಂದಿಗಳು, ನರ್ಸಿಂಗ್ ವಿದ್ಯಾರ್ಥಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಲಭ್ಯರಿರಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಫಾರ್ಮಸಿ ಇಲ್ಲೇ ಅದ ರೀ, ಬಿ ಫಾರ್ಮಸಿ ಇಲ್ಲೇ ಅದ, ಡಿ
ಎಲ್ಲ ಅದು ಒಂದೇ ಕಂಪೌಂಡ್.
ಹಾಂ, ಕಂಪೌಂಡ್.
ರೇಡಿಯಾಲಜಿ. ಇಲ್ಲಿ ಬೀದರಲ್ಲಿ ನೌಬಾದ್ ಏರಿಯಲ್ಲಿ we are coming up with fifty bedded hospital. ಇದು ಬಂದ್ಬಿಟ್ಟು ಮಲ್ಟಿ ಸ್ಪೆಷಾಲಿಟಿ ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರುತ್ತೆ. ಇಲ್ಲಿ ನಾವು twenty four seven critical care services, emergency services, trauma care center, separate O P D block ಇದೆ, ಪ್ರೈವೇಟ್ ಎ ಸಿ ರೂಮ್ಸ್ ಇದೆ. ಎಲ್ಲ ಮೇಜರ್ ಸ್ಪೆಷಾಲಿಟೀಸ್ನ ನಾವು ಡೀಲ್ ಮಾ ನೋಡ್ಕೊಳ್ತಾ ಇದ್ದೀವಿ. ಇದರಲ್ಲಿ women and child birth services, laparoscopic surgery services, orthopedic services, general medicine, cardiology, nephrology, dermatology, urology and neurology, ಎಲ್ಲ ಥರದ ಸೂಪರ್ ಸ್ಪೆಷಾಲಿಟಿ ಸೇವೆಗಳು ನಾವು ಕೊಡ್ತಾ ಇದ್ದೀವಿ. ಈ ಹಾಸ್ಪಿಟ್ಲು ಎರಡನೇ ತಾರೀಕು January two thousand twenty five morning eleven thirty we are opening up.
Ishwar Khandre, Ishwar.
ಅದೇ ಮಾರ್ನಿಂಗ್ ಲೆವೆನ್ ತರ್ಟಿ ಇದೆ ಸರ್. ಆ ಒಂದು ಲೊಕೇಶನಲ್ಲಿ ನಾವು because it's been a state highway and national highway, ತುಂಬ ಟ್ರಾಮಾ ಆಕ್ಸಿಡೆಂಟ್ಸು ಜಾಸ್ತಿ ಆಗ್ತಾ ಇದೆ ಸರ್. ಆ ಇದರಲ್ಲಿ ಅಲ್ಲಿಂದ ಸಿಟಿಗೆ ರೀಚ್ ಆಗೋಕ್ಕೂ ತುಂಬ ಟೈಮ್ ತೊಗೊಳ್ತಾ ಇದೆ. That was one reason ಆ ಲೊಕೇಶನಲ್ಲಿ ಹಾಸ್ಪಿ ಮಲ್ಟಿ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ನಾವು ಸ್ಟಾರ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದು. ಸರ್, ನಾವು ನಮ್ಮ ನಮ್ಮ ಹತ್ರ ಪ್ರೈವೇಟ್ ಎಲ್ಲ ಪ್ರೈವೇಟ್ ಎ ಸಿ ರೂಮ್ಸ್ ಇದೆ. ಫುಲ್ ಜನರಲ್ ವಾರ್ಡ್ ಅಂತ ನಾವೇನು ಕೊಡ್ತಾ ಇಲ್ಲ ಯಾರಿಗೂ. It's all special care. ನಮ್ಮದು ನರ್ಸಿಂಗ್ ಬ್ಯಾಕಪ್ ಆಗಿರೋದ್ರಿಂದ we have full fledged nursing faculty with us. Patient care, quality care will be taken care of. ಒಳ್ಳೆ ರೀತಿಯಿಂದ ನಾವು ಇದು ಮಾಡ್ತೀವಿ. ಆಮೇಲೆ ಎಲ್ಲ ಮಾಡ್ಯುಲರ್ ಓ ಟಿ ಇದೆ, ಅಡ್ವಾನ್ಸ್ಡ್ ಇಮೇಜಿಂಗ್ ನಾವು ತರ್ತಾ ಇದ್ದೀವಿ, ಕಾರ್ಡಿಯಾಕ್ ಸಿಟಿ ತರ್ತಾ ಇದ್ದೀವಿ. ರೇಡಿಯಾಲಜಿಸ್ಟ್ ಆಗಿರೋದ್ರಿಂದ ಈ ನಡುವೆ ಕಾರ್ಡಿಯಾಕ್ ಸಿಟಿಯಲ್ಲಿ ಹಾರ್ಟ್ ಬ್ಲಾಕ್ಸ್ ಎಲ್ಲ ಇಮಿಡಿಯೇಟ್ ಗೊತ್ತಾಗುತ್ತೆ ಎರಡು ನಿಮಿಷ ಅಲ್ಲಿ. ಸೊ ಆ ಕಾರ್ಡಿಯಾಕ್ ಸಿಟಿ ಬ ನೆಕ್ಸ್ಟ್ ಒಂದು ಎರಡು ತಿಂಗಳಲ್ಲಿ ತರ್ತಾ ಇದ್ದೀವಿ. ಅಡ್ವಾನ್ಸ್ ಸರ್ವಿಸಸ್ ಜೊತೆಗೆ ಹಾಸ್ಪಿಟಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ತಮ್ಮ ಹಾಸ್ಪಿಟಲ್ನಲ್ಲಿ ಬಡವರಿಗಾಗಿ ಏನು ಸೇವೆ?
और कुछ
वो क्या फैसिलिटी क्या?
नहीं, अभी आप को छोड़ के कौन कौन से डॉक्टर को आप ये कर रहे हो?
ಹಲೋ, ನಮಸ್ಕಾರ.
हमारे पास सब स्पेशलिटी के डॉक्टर्स हैं, सुपर स्पेशलिटी के भी हैं, जनरल मेडिसिन, जनरल सर्जरी, ऑर्थोपेडिक्स और एनेस्थेटिस्ट हैं, डर्मेटोलॉजिस्ट है, नेफ्रोलॉजिस्ट, यूरोलॉजिस्ट, सबके साथ हमने ऑलरेडी किया हुआ है बात एंड हम लोग they are ready to support us in all the ways.
ಬೀದರ್ ಹಾಸ್ಪಿಟಲ್ ಓಪನಿಂಗ್ ಅದಲ್ಲ ಎರಡನೇ ತಾರೀಕು. ನಿನ್ನ ಕಾರ್ಡ್, ಹಾಂ, ಕಾರ್ಡ್ ಕಳಿಸಿದ ನಿನಗೆ.
तो उन सबकी टीम मिलके हम चाहते हैं कि एक बेटर सर्विसेज दे सके हमारे पेशेंट्स को, और जो भी आसपास के जो भी विलेजेस हैं यहाँ पे बेसिकली उनके लिए it should be hub, I mean main road पर है, तो वहाँ पे सब आ सकें इजीली और उनको एक्सेसिबल रहे पेशेंट्स को। सिटी तक जाने में बहुत टाइम लगता है, ऐसा डॉक्टर प्रिया ने बताया, तो यहीं पे उनको अगर हम लोग पूरा प्रॉपर केयर दे सकते हैं, अगर जो कि पूरी चीज़ें अवेलेबल रहे उनको, तो उनको इतना यहाँ उधर वहाँ परेशान होने की ज़रूरत नहीं रहेगी, वहीं पे पूरा ट्रीटमेंट हम लोग दे देंगे उनको। और कॉरपोरेट सेटअप है हमारा, तीन जगह सेटअप है ऑलरेडी, ये हमारा सेकंड सेटअप है, थर्ड सेटअप गुलबर्गा में भी आने वाला है। तो टीम ऑफ डॉक्टर्स हमारे पास रेडी है, any time for twenty four hours availability. Radiology की फुल सर्विसेज है हमारे पास, x-ray, ultrasound, C T scan अभी आने वाला है इन एक मंथ में। पैथोलॉजी लैब भी है फुल, और मॉड्यूलर ओटी है। तो मॉड्यूलर ओटी के होने की वजह से क्या होता है कि इन्फेक्शन स्प्रेड नहीं होता है ईजीली। जो भी पेशेंट्स रहते हैं उनका इन्फेक्शन, उनको पोस्ट ऑपरेटिव जो टाइम पीरियड रहता है जो उनको स्पेंड करना पड़ता है हॉस्पिटल में, वो काफ़ी कम हो जाता है उसकी वजह से। और स्पेशल रूम्स इसलिए दिए गए हैं ताकि जनरल वार्ड में यूजुअली पेशेंट्स के इन्फेक्शन फैलने के चांसेस ज़्यादा रहते हैं, तो अफोर्डेबल प्राइस में हम लोग उनको प्राइवेट वार्ड में सर्विसेज देंगे, सेम सर्विसेज जो बाकी हॉस्पिटल्स में जनरल वार्ड में मिलता है।
ಅವರು ಬರ್ತಾ ಇದ್ದಾರೆ, ಮೂಳೆ ಎಮ್ ಜಿ ಮೂಳೆಯವರು ಬರ್ತಾ ಇದ್ದಾರೆ, ಎಮ್ ಎಲ್ ಸಿವರು. ಹೀಗೆ ಲೋಕಲ್ ಮುಂಚೂಣಿಯ ರಾಜಕಾರಣಿಗಳು ಮತ್ತು ಎಲ್ಲರನ್ನ ಒಟ್ಟುಗೂಡಿಸಿ ಈ ಒಂದು ಬೀದರ್ ಜನತೆ, ಹಿಂದುಳಿದ ಬೀದರ್ ಜನತೆಯ ಸೇವೆಗೋಸ್ಕರ ನಮ್ಮ ಸಂಸ್ಥೆ ಮುಂದೆ ಬಂದಿದೆ. ಸುಮಾರು ಮೂವತ್ತು ವರ್ಷದಿಂದ ಬೀದರ್ನಲ್ಲಿ Vasantha nursing college, M G law college ಮತ್ತು ನರ್ಸಿಂಗ್ ಹಲವಾರು B S C, M S C ಮತ್ತು ಫಾರ್ಮಸಿ ಈ ಎಲ್ಲ ಕೋರ್ಸ್ಗಳೊಂದಿಗೆ ನಮ್ಮ ಸಂಸ್ಥೆ ಕಟಿಬದ್ಧವಾಗಿದೆ. ಬೀದರ್ನ ಹಿಂದುಳಿದ ಜನತೆ, ಹಿಂದುಳಿದ ಮಹಿಳಾ ಇರ್ಬೋದು ಮತ್ತು ಬೇರೆ ಬೇರೆ ಹಳ್ಳಿಯಲ್ಲಿ ಈ ಒಂದು ಸೇವೆ ಕೈಗೊಳ್ಳಬೇಕು ಅಂಥೇಳಿ ದೃಢ ನಿರ್ಧಾರ ಮಾಡಿ ನಾವು ಮೂವತ್ತು ವರ್ಷದಿಂದ ಏನು ಸೇವೆ ಮಾಡ್ತಾ ಬಂದ್ವಿ. ಇದನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕು. ಮಗಳು ಮತ್ತು ಅಳಿಯ ಇಬ್ಬರು ರೇಡಿಯಾಲಜಿ ಇದ್ದಾರೆ, ಡಾಕ್ಟ್ರ್ ಇದ್ದಾರೆ. ಅವರ ಸೇವೆ ಕೂಡ ಇದು ಉಪಯೋಗ ಆಗಬೇಕು ಎಂಬ ಒಂದು ಉದ್ದೇಶದಿಂದ ಇನ್ನು ತಮ್ಮನ್ನು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೇವೆ. ಇದಕ್ಕೆ ತಾವೆಲ್ಲರೂ ಸ್ವಲ್ಪ ತಮ್ಮ ಪತ್ರಿಕೆಯಲ್ಲಿ ಹೈಲೈಟ್ ಹೆಡ್ಲೈನ್ ಹಾಕಿ ಸ್ವಲ್ಪ ಪ್ರಚಾರ ಮಾಡಬೇಕು. ಯಾಕಂದರೆ ಆಕರ್ಷಣೆ ಆಗಬೇಕು, ಬೀದರ್ ಜನತೆಗೆ ಗೊತ್ತಾಗಬೇಕು, ಪ್ರತಿಯೊಬ್ಬ ಬಡವರಿಗೆ ಗೊತ್ತಾಗಬೇಕು ಎಂಬ ಒಂದು ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ. ಮತ್ತು ಇಲ್ಲಿ ಏನು ಆಸ್ಪತ್ರೆ ಏನು ಸೌಕರ್ಯ ಇದೆ, ಸಂಸ್ಥೆ ವತಿಯಿಂದ ಏನು ಮಾಡ್ತಾ ಇದೆ, ಅದು ನಮ್ಮ ಮಗಳು ಅವರು ಡಾಕ್ಟರ್ ಪ್ರಿಯಾ ಅವರು ಹೇಳ್ತಾರೆ ಅದು ಹಾಸ್ ಆಸ್ಪತ್ರೆ ಬಗ್ಗೆ. ಹಾಗಾಗಿ.
ರಾಜ್ಯ ಸರ್ಕಾರ ನೀಡಿರುವ ಸಿಐಡಿ ತನಿಖೆ ಖಂಡಿಸಿ ಬೃಹತ್ ಪ್ರತಿಭಟನೆ ರ್ಯಾಲಿಗೆ ಇಲ್ಲಿದ ವಿಶ್ವಕರ್ಮ ಸಮಾಜ ಸಚಿನ್ ಸೊಸೈಟಿಗೆ ಸೂಕ್ತ ನ್ಯಾಯಕ್ಕಾಗಿ ಇಂದು ಬೀದರ್ನಲ್ಲಿ ವಿಶ್ವಕರ್ಮ ಸಮಾಜ ಬಾಂಧವರು ಬೃಹತ್ ಪ್ರತಿಭಟನೆ ಮಾಡಿದರು. ಕಟ್ಟಿತೂಗುವ ಗ್ರಾಮಸ್ಥರು ಹಾಗೂ ವಿಶ್ವಕರ್ಮ ಸಮಾಜ ಸಹಸ್ರಾರು ಜನರು ಭಾಗಿಯಾಗಿದ್ದರು. ಪ್ರತಿಭಟನೆ ಮೂಲಕ ನ್ಯಾಯ ಕೋರಲು ಗ್ರಾಮಸ್ಥರು ಮತ್ತು ಇಡೀ ಸಮಾಜವೇ ಮುಂದಾಗಿ ಪ್ರತಿಭಟನೆ ಮಾಡಿದರು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ರ್ಯಾಲಿ ನಡೆಸಿದರು. ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು. ಸಿಬಿಐ ತನಿಖೆ ಕೊಡಲೇಬೇಕು ಎಂದು ಡಿಸಿ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಮಾಜದವರು ಸಲ್ಲಿಸಿದರು. ಬೇಕೇ ಬೇಕು, ನ್ಯಾಯ ಬೇಕು ಎಂದು ಸಿಬಿಐ ತನಿಖೆ ಆಗಲೇಬೇಕು ಎಂದು ಪಟ್ಟು ಹಿಡಿದು ವಿಶ್ವಕರ್ಮ ಸಮಾಜ ನ್ಯಾಯ ಸಿಗುವವರೆಗೆ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು. ಎಲ್ಲಿವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ ಎಂದು ಚಪ್ಪಲಿ ತಟ್ಟಿರುವ ವಿಶ್ವಕರ್ಮ ಸಮಾಜದ ಬಾಂಧವರು ಬ್ಯಾನರ್ ಹಿಡಿದು ಹೋರಾಟ ಮಾಡಿದರು. ಪ್ರತಿಭಟನೆ ಮೆರವಣಿಗೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಸುಳಪೇಟ್ ಏಕದಂಡಿಗಿ ಮಠದ ದೊಡ್ಡೇಂದ್ರ ಸ್ವಾಮೀಜಿ, ಸಚಿನ್ ಪಾಂಚಾಲ್ ನಿಗೂಢ ಸಾವಿನ ಪ್ರಕರಣ ಸಿಬಿಐಗೆ ನೀಡಬೇಕು ಹಾಗೂ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು, ಯಾವುದೇ ರಾಜಕೀಯ ಒತ್ತಡಕ್ಕೆ ಒಳಗಾಗಬಾರದು, ಮೃತ ಸಚಿನ್ ಕುಟುಂಬಕ್ಕೆ ಒಂದು ಕೋಟಿ ಹಣ ಪರಿಹಾರ ನೀಡಬೇಕು ಹಾಗೂ ಅವರ ಪರಿವಾರದ ಏಳು ಜನ ಹೆಣ್ಣು ಮಕ್ಕಳ ಒಬ್ಬರಿಗೆ ಸರ್ಕಾರಿ ನೌಕರಿ ನೀಡಬೇಕು ಎಂದು ಆಗ್ರಹಿಸಿದರು.
ಆಗ್ಲೇಬೇಕು, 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 ಆಗ್ಲೇಬೇಕು. ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಗೆ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಗೆ. ಅರೆ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೆ ಹೋರಾಟ, ಆಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೇಕೇ ಬೇಕು. ಮಹಾಸಭಾಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಗೆ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಗೆ, ಕೆ ಪಿ ನಂಜುಂಡಿ ಅವರಿಗೆ, ಕೆ ಪಿ ನಂಜುಂಡಿ ಅವರಿಗೆ. ಅರೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸಚಿನರ ಕುಟುಂಬಕ್ಕೆ, ಸಚಿನರ ಕುಟುಂಬಕ್ಕೆ.
ಭಾರತ್ ಮಾತಾ ಕಿ. ವಿಶ್ವಕರ್ಮ ಧರ್ಮಕ್ಕೆ, ವಿಶ್ವಕರ್ಮ ಧರ್ಮಕ್ಕೆ.
ಬೇಕೇ ಬೇಕು. ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಕ್ಕೆ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಕ್ಕೆ.
ನಂಬಿಕೆ ಇಲ್ದಂಗೆ ಆಗತ್ತೆ ಸರ್. ಯಾಕಂತಂದ್ರೆ ನಾಲ್ಕು ದಿವಸಗಳ ತನಕನೂ ಕೂಡ ಎಫ್ ಐ ಆರ್ ಆಗಲಿಲ್ಲ ಅಂತಂದಾಗ ಆ ನಂಬಿಕೆಯನ್ನು ಸ್ವಲ್ಪ ಎಲ್ಲೋ ಕಳ್ಕೊಂಡಿವಿ ಅನ್ನೋಂಗಾಗಿದೆ. ಹೀಗಾಗಿ ನಾವು ಸಿ ಬಿ ಐ ಒತ್ತಾಯ ಮಾಡಬೇಕು ಅಂತ ಮಾಡಿದ್ದೀವಿ ಸರ್. ಆ ಕುಟುಂಬಕ್ಕೂ ಮತ್ತು ಸಮಾಜಕ್ಕೂ ಅನಿಸ್ಬೇಕು ಸರ್. ಇಲ್ಲ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗ್ಲಿಕ್ಕತ್ತದ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ನಿಟ್ಟಿನಲ್ಲಿ ಪ್ರಯತ್ನ ನಡೆದಂತ ನಮಗನಿಸ್ತಪ್ಪ ಅಂತಂದ್ರೆ ನಾವು ಸಿ ಬಿ ಐನೂ ಅನ್ನಂಗಿಲ್ಲ. ಆದ್ರೆ ನಮಗೆ ಎಲ್ಲೋ ನಾವು ನಮಗೆ ಮೂರ್ನಾಲ್ಕು ದಿವಸಗಳು ಸುಮ್ಮನೆ ಕುಂತಿದ್ದಕ್ಕಾಗಿ ನಮಗೊಂದು ರೀತಿ ಆತಂಕ, ಭಯ, ಸಂಶಯ ಹುಟ್ಟದು. ಹಿಂಗಾಗಿ ನಾವು ಸಿ ಬಿ ಐ ಅಂತಕ್ಕಂಥ ಒತ್ತಾಯವನ್ನು ಹಾಕ್ತಾ ಇದ್ದೀವಿ ಸರ್. ನಾವು ಆ ಕುಟುಂಬದ ಮತ್ತು ಸಮಾಜ ನಾವು ಸಮಾಲೋಚನೆ ಮಾಡಿಕೊಂಡ ರೀತಿಯಲ್ಲಿ ಆ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರ ಧನವನ್ನು ಕೊಡಬೇಕು ಮತ್ತು ಆ ಕುಟುಂಬದಲ್ಲಿರ್ತಕ್ಕಂಥ ಕೇವಲ ಐದು ಅವರ ಸಚಿನ್ ನಂತರದಲ್ಲಿ ಆ ಕುಟುಂಬದಲ್ಲಿ ಐದು ಜನ ಹೆಣ್ಮಕ್ಳೇ ಇರೋದ್ರಿಂದ ಆ ಮನೆಯಲ್ಲಿರ್ತಕ್ಕಂಥ ಇಬ್ಬರು ಹೆಣ್ಮಕ್ಳಿಗೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು ಮತ್ತು ಆ ತನಿಖೆಯ ನಂತರದಲ್ಲಿ ಸರಿಯಾಗಿ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಕಠಿಣ ಶಿಕ್ಷೆಯನ್ನು ಕೊಡುವಂಥದ್ದು ಆಗಬೇಕು. ಈ ಮೂರು ನಮ್ಮ ಬೇಡಿಕೆಗಳು, ಆಗ್ರಹಗಳು.